ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಅಲ್ಗೇಗೌಡ, ನಮ್ಮದು ಬಸ್ಲಾಪುರ.
ಯಾವ ಊರು ಸರ್? ಇಸ್ಲಾಪುರ.
ಹ್ಞೂ,
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 10 ವರ್ಷ ಆಡಳಿತ ಮಾಡಿದಾರೆ, ನೋಡಿದಿರಲ್ವಾ?
ನೋಡಿದ್ದೀವಿ.
ಹಾಂ, ಬರಬೇಕಾ ಅಥವಾ ಬದಲಾವಣೆ ಏನಾದರೂ ಆಗ್ಬೇಕು?
ಬರಬೇಕು ಒಟ್ಟಿನಲ್ಲಿ ಮೋದಿನೇ ಬರಬೇಕು ಅಂತ ಹೆಚ್ಕೊಂಡಿದ್ದೀನಿ, ಅದಂತೂ ಖಂಡಿತ.
ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ? ಹಾಂ ಹಾಂ. ಈಗ ಯಾಕಂತಂದರೆ ಅವ್ರನ್ನ ಬಿಟ್ಟು ಬೇರೆ ಏನಾದ್ರು ಚೇಂಜ್ ಮಾಡೋದೇನಾದ್ರು ಇದೆಯಾ?
ಹಾಂ, ಭರವಸೆ ಇದೆ. ಚೇಂಜ್ ಮಾಡೋ ದೃಷ್ಟಿ ಇಲ್ಲ ನಮ್ಮಂತ.
ಹ್ಞೂ.
ಒಟ್ಟಿನಲ್ಲಿ ಅವರಂತೂ ಬರಬೇಕು ಅನ್ನೋದು ನಮ್ಮ ದೃಷ್ಟಿಯಲ್ಲಿದೆ, ಅದಂತೂ ಖಂಡಿತ.
ಬೇರೆ ಕ್ಯಾಂಡಿಡೇಟ್ ಯಾರೂ ಕಾಣಿಸ್ತಾ ಇಲ್ಲ.
ಬೇರೆ ಕ್ಯಾಂಡಿಡೇಟ್ ನಮ್ಗೆ ಕಾಣಿಸ್ತಾಯಿಲ್ಲ ಸರಿಯಾದಕ್ಕೆ ಅವರ ಕಾರ್ಯಕರ್ತರು ಇಲ್ಲ, ಸರಿಯಾದ ವ್ಯವಹಾರನೂ ಇಲ್ಲ, ಅವರಿಂದ ಯಾವುದೇ ಅನುಕೂಲತೆ ಸರಿಯಾಗಿ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ,
ಈಗ 26 ಪಕ್ಷಗಳಿದಾವಲ್ಲ ಸರ್, ಎಲ್ಲ ಬೇರೆ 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 ಯಾರು ಸೇರ್ಕೊಂಡ್ರೆ?
26 ಪಕ್ಷ ಇದ್ರೂ ಮೋದಿಯವ್ರದ್ದು ಈಗ 10 ವರ್ಷದಿಂದ ಆಡಳಿತ ಮಾಡ್ತವ್ರೆ, ಮಾಡೋದು ಕಾರ್ಯರೂಪಕ್ಕೆ ಬಂದದೆ.
ಹಾಂ,
ಬಾಕಿದೆಲ್ಲ 6 ತಿಂಗಳು 3 ತಿಂಗಳು ಮಳೆ ಹೋದಂಗೆ ಬಂದರೆ ಬಂತು, ಹೋದರೆ ಹೋಯ್ತು, ಆ ಥರ ಆಗೋದು ಸನ್ನಿವೇಶ.
ಮಳೆನೂ ಇಲ್ವಲ್ಲ ಈಗ.
ಮಳೆನೂ ಇಲ್ಲ, ಈ ಬೇಸಿಗೆ ಈ ತಾಪ ತಡ್ಕೊಳಕ್ಕೂ ಹೋಯ್ತಲ್ಲ ಜೀವನ, ಅದು ಮೇನು.
ಈ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳೆಲ್ಲ ಕೊಟ್ಟವ್ರೆ, ಇದರಿಂದ ವೋಟಿಂಗ್ ಜಾಸ್ತಿ ಆಗೋದು.
ಕೊಟ್ಟವ್ರೆ ಸರ್, ಅವೇನು ಅದೇ ಅಲ್ಲೇ ಹೇಳೋರಲ್ಲ ಇವರು ಯಾರು ಬಾಲಕೃಷ್ಣವರು, ನಿಮ್ಗೇನಿದ್ರು ಮಳೆ ಗಂಟ್ಲೆ ನೀರು ಇಲ್ಲದ್ರೆ ಇಲ್ಲ ನೀರನ್ನೇ ಕೊಡೋಕಿಲ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟದೆ ಜೀವನ. ಅದು ಕುಡಿಯೋ ನೀರನ್ನೇ ಇಲ್ಲ ಅನ್ನೋ ಮಟ್ಟಕ್ಕೆ ಏನೋ ಆಡಳಿತ ಅವ್ರದ್ದೇನು ಕೊಟ್ಟಿಲ್ಲ, ಅವ್ರದ್ದು ಅಪ್ಪನ ಮನೆ ಸತ್ತಲ್ಲ ಯಾರ್ದಲ್ಲ, ಇದು ಕೃತಕವಾಗಿ ಇದು ನ್ಯಾಚುರಲ್ಲ ಬರೋದು.
ಹೌದೌದೌದು ಹೌದು. ಹಾಂ,
ಕುಡಿಯೋ ನೀರನ್ನೇ ಬೇಕಾದ್ರೆ ಬಂದ್ ಮಾಡ್ತೀನಿ ಅನ್ನೋ ಮಟ್ಟಕ್ಕೆ ಈಗ ಎಲ್ಲ ಯಾವ ಗ್ಯಾರಂಟಿ?
ನಿಜ.
ಜೀವನದಲ್ಲಿ ಗ್ಯಾರಂಟಿ ಯಾವುದೂ ಇಲ್ಲ. ಯಾವ ಮೋದಿನೂ ಮಾಡಿದ್ರು ಅಷ್ಟೇ, ನಮ್ಮಿಂದ ಆದಾಯ ಇವು GST ಕಟ್ತಾಯಿದ್ದೀವಿ, ಟ್ಯಾಕ್ಸ್ ಕಟ್ತಾಯಿದ್ದೀವಿ, ಇಂಪ್ರೂವ್ ಮಾಡ್ತಾವ್ರೆ.
ಹ್ಞೂ ಹ್ಞೂ. ಹೌದು.
ಈಗ ನಿರಂತರ ವಿದ್ಯುತ್ ಇರಲ್ಲ, ಹಳ್ಳಿಗಳಿಗೆಲ್ಲ ಕೊಟ್ಟವ್ರೆ.
ಹ್ಞೂ
ಬರೋದು ಒಳ್ಳೆಯದು ನಮ್ಮ ಅನಿಸಿಕೆ.
ಹ್ಞೂ. ಅಲ್ಲ, ಇವರು ಎಲ್ಲ ಕರೆಂಟ್ ಫ್ರೀ ಮಾಡಿದ್ದಾರೆ.
ಮುಂದೆ ಜನ ಫ್ರೀ ಈಗ ಕೊಟ್ಟಿದ್ದಕ್ಕೆ ಕರೆಂಟ್ ಇಲ್ವಲ್ಲ ಮೊದಲು, ಆಗ ಕೊಡೋಕ್ಕಾಗಲಿಲ್ಲ. ಅವತ್ತೇನು ಮಾಡ್ತಾಯಿದ್ರು, ಎಲ್ಲೋಗಿದ್ರು ಅವತ್ತು? ಅವತ್ತು ಇವ್ರದ್ದೇ ತಾನೇ ಇರ್ತಿತ್ತು. 60 ವರ್ಷ ಅವತ್ತು ಆಡಳಿತ ಮಾಡಿದವ್ರು ಎಲ್ಲೋಗಿದ್ರು ಅಲ್ವಾ?
ಹೌದು.
ಇವತ್ತು ಹಣಕಾಸು ಸ್ವಲ್ಪ ಮುಂದುವರೆದದೆ, ಕೋಟಿ ಕೋಟಿಗಟ್ಟಲೆ ಮಾಡ್ತಾವ್ರೆ.
ಹ್ಞೂ, ಬೆಲೆ ಇಲ್ಲ ಬಿಡಿ.
ಕೋಟಿನ ಬೆಲೆ ಇಲ್ಲ ಅನ್ನಂಗೆ ಆಗೋದು ಈಗ. ಮೊದಲು 100 ರೂಪಾಯಿ ಕೊಟ್ಬೇಕಾದ್ರೆ ನಾವು ಅಪ್ಪನ ಕಾಲದಲ್ಲಿ ಎಲ್ಲೋಗಿದ್ರು? ಅದು ಜೀವನ ಅಷ್ಟೇ ಇರೋದು ವಿಚಾರ.
ಈಗ ಗ್ರಾಮ ಪಂಚಾಯತಿನಲ್ಲಾದ್ರೂ ಕೋಟಿಗಟ್ಟಲೆ ಮಾತಾಡ್ತಾರೆ ಈಗ.
ಅದು ಬೇಕಾದ್ರೆ ಕೋಟಿಗಟ್ಟಲೆ ಗ್ರಾಮ ಪಂಚಾಯತಿ ಬಿಡುಗಡೆ ಅಂತ ಆಗ ಕುಡಿಯೋ ನೀರಿಗೆ ಇಲ್ಲ, ಪೈಪ್ ಹಾಕಿ ಹೊಡೆದೋದು, ಪೈಪ್ ಹಾಕೋಕ್ಕೆ ಕಾಸಿರಲಿಲ್ಲ ಆಗ ಅಲ್ವರ?
ಹಾಂ, ನಿಜ ನಿಜ. ಹೌದು.
ಕೆಟ್ಟೊಂದು ಮೋಟ್ರ್ ರಿಪೇರಿ ಕಾಂಟ್ರಾಕ್ಟ್ದಾರ ದುಡ್ಡು ಕೊಡ್ದೇನೆ ವರ್ಷಾನುಗಟ್ಟಲೆ ಸತ್ತವ್ರೆ, ಬಾವಿಲಿ ಸೇದವ್ರೆ ಜನ.
ಹ್ಞೂ ಹ್ಞೂ.
12 ಮಕ್ಕಳಿದ್ದಾಗ ಜೀವನ ಮಾಡೋರು, ಎಲ್ಲ ಫ್ರೀ ಬಂದರು ಯಾವುದೂ ಇಲ್ಲ. ನಮ್ಮ ಮೇಲೆ ಟ್ಯಾಕ್ಸು, ಅಲ್ಲಿ ಜೀವನ ಅಷ್ಟೇ ಫ್ರೀ. ಇನ್ಯಾವ್ದು ಕೊಡ್ತಾವ್ರೆ? ಈಗ ಬಸ್ ಏನು ಅವ್ರ ಮನೆಯಿಂದ ಓಡ್ತದ?
ಬಸ್, ಹಾಂ, ಬಸ್ ಫ್ರೀ ಐತಲ್ಲ.
ಅವ್ರ ಮನೆಯಿಂದ ಓಡ್ತದ? ಅವ್ರ ಹೆಸ್ರು ಹಾಕ್ಬಿಟ್ಟು ಬಿಡಲಿ, ಒಂದು 10 ಬಸ್ಸು ಮೇಂಟೈನ್ ಮಾಡಲಿ, ಗೊತ್ತಾಯ್ತದೆ ಆಗ ಜೀವನ.
ಹಾಂ, ಸರ್ಕಾರ ದುಡ್ಡು ಬೇಡ.
ಸರ್ಕಾರ ದುಡ್ಡು ಬೇಡ, ಸ್ವಂತ ಮೇಂಟೈನ್ ಮಾಡಲಿ, ಅದು ನಡೀತದೆ.
ಹಾಂ ಹಾಂ.
ನಮ್ಮ ತಂದೆ ನಮ್ಮ ಆಸ್ತಿ ಕೊಡೋದು ನಮ್ಗೆ ಕೊಡ್ತಾರೆ, ಬಾಕಿ ಆಸ್ತಿ ಕೊಡೋಕ್ಕಾಯ್ತದ? ಅಷ್ಟೇ ಜೀವನ.
ನಮ್ಮ ದುಡ್ಡನ್ನ ಕರೆಕ್ಟಾಗಿ ಬಳಸ್ರಪ್ಪ, ನಮ್ಮ ದುಡ್ಡು ಇಸ್ಕೊಂಡಿರೋದು.
ಹ್ಞೂ, ಅದನ್ನು ಬಳಸಿ, ಕರೆಕ್ಟಾಗಿ ಬಳಸಿ.
ಹಾಂ ಹಾಂ ಹಾಂ.
ನೀವು ಕೋಟಿಗಟ್ಟಲೆ ಮಡಿಕೊಳ್ಳೋದನ್ನ ನಮಗೆ ಬಳಸಿ. ನಿಮ್ಗೆ ಎಷ್ಟಷ್ಟು ಮಾಡಿ, ನೀವು ತಿನ್ನೋದು 1 kg ಅಕ್ಕಿನೇ ತಾನೇ.
ಹ್ಞೂ.
ಒಂದು ಸರಿ ಒಂದು ಕ್ವಿಂಟಲ್ ಅನ್ನ ತಿನ್ನೋಕ್ಕಾಯ್ತದ ನೀವು?
ಅದೇ ಎಷ್ಟು ಕೋಟಿ ಮಡಗಿದ್ರು ನಿಜ.
100 kg ತಿನ್ನೋಕ್ಕಾಯ್ತದ? ಎಷ್ಟು ಮಡಗಿದ್ರು ಅಷ್ಟೇ ಜೀವನ, ಅದಂತೂ ಖಂಡಿತ ಇರೋದು. ಬರೋದು ಆ ಮನುಷ್ಯ ಹೇಳ್ತೀವಿ ಮಾಡವನೇ.
ಹಾಂ.
ಅದು ಅವರು ಏನು ರಾಜಕೀಯದಲ್ಲಿ ಇವತ್ತು ಯಾವುದು ಸಹ ಇದು ಕಾಯಮೂ ಇಲ್ಲ, ಇದೂ ಇಲ್ಲ.
ಶತ್ರುನೂ ಇಲ್ಲ ಮಿತ್ರನೂ ಇಲ್ಲ, ಇರೋದು ನಡೆಯೋದು. ಒಟ್ಟಿನಲ್ಲಿ ಅವರೊಂದು ಬಂದ ಮೇಲೆ ಏನೋ ಒಂದು ಬೆಳಕಿನ ಜೀವನ ಮಾಡಿದ್ದಾರೆ, ಬರೋದು ಒಳ್ಳೆಯದು ಅಂತ ನಾನು ಮುಂದೆ ಇಂಪ್ರೂವ್ ಆಗಬೇಕು.
ಹ್ಞೂ. ಅಲ್ಲ, ಈಗ 10 ವರ್ಷ ಇವ್ರು ಬರೋಕ್ಕೂ ಮೊದಲೇ ನಮ್ಮ ಮನಮೋಹನ್ ಸಿಂಗ್ ಅವರು ಆಡಳಿತ ಮಾಡಿದ್ರಲ್ಲ, ಅವರು ಎಕನಾಮಿಕ್ಸ್
ಮಾಡಿದ್ರು ಅವರು ಸರಿಯಾದ ಒಂದು ಸ್ಟೇಟ್ಮೆಂಟ್ ಕೊಡೋಕ್ಕೆ ಭಯ ಆಯ್ತು ಅವ್ರಿಗೆ. ಅವರು ಅಷ್ಟು ಸ್ಟೇಟ್ಮೆಂಟ್ ಇವರಷ್ಟು ಯಾವುದೇ ಇದು ಫಂಕ್ಷನ್ಗಳು ಮಾಡಲಿಲ್ಲ.
ಡಿಸಿಷನ್ ತಗೊಂಡು ಕೆಲಸ ಮಾಡೋಣ.
ಡಿಸಿಷನ್ ಓನ್ ಡಿಸಿಷನ್ ತೊಗೊಳಕ್ಕಾಗಲ್ಲ ಅವರು.
ಹ್ಞೂ
ಅವ್ರು ಇನ್ನೊಬ್ರು ಕೈ ಆಡಳಿತದಿದ್ದರು, ಓನ್ ಡಿಸಿಷನ್ ಬರಲಿಲ್ಲ.
ಹ್ಞೂ ಹ್ಞೂ.
ಈಗ ನಮ್ಮ ತಂದೆಯವ್ರು ನಮಗೆ ಕೊಟ್ಟ ಮೇಲೆ ತಾನೇ ನಾವು ಸ್ವತಂತ್ರ ಅಂತ ಆಗೋದು.
ಹೌದು.
ಅದು ನಾವು ತಂದೆಯವ್ರ ಕೈಲಿದ್ದಾಗ ನಾವು ಅವ್ರು ಹೇಳ್ದಂಗೆ ಕೇಳಬೇಕು. ಆ ರೀತಿ ಇದ್ವಿ.
ಹ್ಞೂ.
ಹೀಗಿದೆ.
ಅಂದರೆ ಈಗ ಮಾಡಬೇಕು ಅಂತ ಮನಸ್ಸಿದ್ರು ಆಗಲ್ಲ ಅಂತ.
ಆಗಲ್ಲ ಆಗಲ್ಲ.
ಹಾಂ ಹಾಂ ಹಾಂ.
ಮಾಡಬೇಕು ಅಂತ ಮನಸ್ಸಿರ್ತದೆ ನಮಗೆ. ನಮ್ಮ ತಂದೆನೇ ಕೈ ಬಿಡಲಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಯ್ತದೆ? ಅವ್ರು ನಮಗೆ ಫ್ರೀ ಬಿಟ್ರೆ ತಾನೇ ನೀವು ನಡೀರಪ್ಪ, ನಿಮ್ಗೆ ಏನಾರು ನಿಮ್ಮ ಜೀವನ ಮಾಡಿದರೆ ಆಯ್ತದೆ, ಇಲ್ಲಾಂದರೆ ಆಗಲ್ಲ.
ಹ್ಞೂ.
ಈ ಸರಿ ಏನಾಗುತ್ತೆ ನೋಡೋಣ.
ಈಗ ಇಲ್ಲಿ ಪ್ರೆಸೆಂಟ್ ಈಗ ಮೈಸೂರಲ್ಲಿ ಪ್ರತಾಪ್ ಸಿಂಹ ಅವರು, ಅವ್ರ ಆಡಳಿತ ಹೆಂಗಿದೆ?
ಪ್ರತಾಪ್ ಅವ್ರದ್ದು ಪರವಾಗಿಲ್ಲ ಸರ್, ಒಟ್ಟಿನಲ್ಲಿ ಇತ್ತೀಚೆಗೆ ಪರವಾಗಿಲ್ಲ.
ಹ್ಞೂ
ಈ JDS ಎಲ್ಲ ಸೇರ್ಕೊಂಡ್ಮೇಲೆ ನಾವು ಪಕ್ಕ JDS ಸಾಧಾರಣ ಇದ್ದ ಮೇಲೆ ಪರವಾಗಿಲ್ಲ ಅಂತ ಕಾಣಿಸುತ್ತೆ.
ಹ್ಞೂ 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 ಹ್ಞೂ
ಆದರೆ ಮುಂದಿಂದ ಯಾರಿಗೂ ಗೊತ್ತಿಲ್ಲ. ಜನಸಂಖ್ಯೆ, ಜನಸಮೂಹ. ಈಗ ನಾವು ಒಬ್ಬರಿಂದ ನಾವು ಇಲ್ಲಿ 4 ಜನ ಓಕೆ ಅಂತ ಹೇಳ್ಬಿಟ್ರೆ ಇಡೀ ಎಷ್ಟು ಲಕ್ಷ ಲಕ್ಷ ಜನ ಅವ್ರೆ, ಅವರೆಲ್ಲ ಓಕೆ ಅನ್ಬೇಕಲ್ಲ.
ಹ್ಞೂ. ಹೌದು.
ಡಿಸ್ಟಿಕ್ ಓಕೆ ಅನ್ಬೇಕಲ್ಲ ಸರ್, ನಮ್ಮಿಂದೇನು ಬರಲ್ವಲ್ಲ. ಈಗ ನಾವು ಒಂದು ಹಳ್ಳೀಲಿ 1000 ಜನ ಇರೋರು ಓಕೆ ಅಂದ್ಬಿಟ್ರೆ ಕೈ ತಪ್ಪಲೆ ಬಡಿದ್ರೆ ನಡೀತದ?
ಹಾಂ.
ನಡೆಯಲ್ಲ. ಅಷ್ಟು ಇದೆ ಗ್ಯಾರಂಟಿ.
ಈಗ JDS BJP ಜೊತೆ ಸೇರ್ಕೊಂಡು ಮರ್ಜಾಗೋಯ್ತು, ಇದರಿಂದ ಏನಾದರೂ ವೋಟಿಂಗ್ ಜಾಸ್ತಿ ಆಯ್ತು?
ಮರ್ಜಾಯ್ ಈಗ ಹೇಳೋಕ್ಕಾಗಲ್ಲ ಸರ್. ಹೋದ ಸರಿನೇ ಆಗಿತ್ತಿದು, ಹೋದ ಸರಿನೇ ಖಂಡಿತ ಆಗಿತ್ತು, ಅದರಲ್ಲಿ ಆಗಿತ್ತು.
ಹಾಂ. ಅಲ್ಲ, ಹೋದ್ ಸರಿ ಆಗ್ಲಿಲ್ವಲ್ಲ?
ಆದರೆ ಹೇಳಲಿಲ್ಲ ಅಷ್ಟೇ, ಬಹಿರಂಗವಾಗಿ ಹೇಳಲಿಲ್ಲ, ಒಳ ಸಂಚಲ್ಲಿ ನಡೀತು ಅಷ್ಟೇ.
ಹಾಂ ಹಾಂ ಹಾಂ
ಹೌದು. ಈಗ ದೇವೇಗೌಡರು ಹುಷಾರಿಲ್ಲ ಅಂತ ಸಿದ್ದರಾಮಯ್ಯವ್ರ ಮನೆಗೆ ಹೋದ್ರು ಅಂದರೆ ಸಿದ್ದರಾಮಯ್ಯವ್ರು ಅಲ್ಲಿ ಸೇರ್ಕೊಂಡ್ರು, ದೇವೇಗೌಡರು ಅಲ್ಲಿ ಸೇರ್ಕೊಂಡ್ರು ಅಂತ ಹೇಳೋಕ್ಕಾಗಲ್ಲ. ಆ ರೀತಿ ನಡೀತು.
<laughs> ಹಾಂ ಹಾಂ.
ಈಗ ಸಿದ್ದರಾಮಯ್ಯವ್ರ ಮಗ ಸತ್ತಾಗ ದೇವೇಗೌಡರು ಹೋಗಿ ಮನೆಗೆ ಮಾತಾಡ್ಸಿದ್ರು, ಅದೇ ಬೇರೆ ಇದೇ ಬೇರೆ.
ಹೌದು. ಹಾಂ.
ರಾಜಕೀಯದಲ್ಲಿ ಯಾವ ರೀತಿ ಅಂತ ಹೇಳೋಕ್ಕಾಗಲ್ಲ. ಈಗ ನಾವು ಆಗ ನಡೆದೇ ಬಿಡ್ತು, ನಮ್ಮ ಕಂಡಂಗೆ ನಡೀತು. JDS ಅವರು ಖಂಡಿತ BJPಗೆ ಹಾಕಿಂತ ಪ್ರತಾಪ್ ಸಿಂಹ ಇಲ್ದ್ರೆ ಬರ್ತಿರಲಿಲ್ಲ ಹೋದ ಸರಿ ಪ್ರತಾಪ್ ಸಿಂಹ. ಈ ಸರಿನೂ ಬರ್ಬೋದು, ಅವ್ರಿಗಿಂತ ಹೈಯೆಸ್ಟ್ ಅವ್ರು ಇರ್ಬೋದು. ಹಣಕಾಸು ಮೇಲೆ ಹಿಂಸೆ ಸರ್. ಈಗ ಯಾರು 200-500 ರೂಪಾಯಿ ಜಾಸ್ತಿ ನೋಟ್, ಒಂದು ನೋಟ್ ಜಾಸ್ತಿ ಹೊಡಿತಾರೆ, ಅವ್ರ ಮೇಲೆ ಒಟ್ಟಿಗೆ ಹಂಗಾಗ್ಬಿಟ್ಟದೆ.
ರಾಮ ಮಂದಿರ ಎಲ್ಲ ನಿರ್ಮಾಣ ಮಾಡಿದ್ರಲ್ಲ ಸರ್, ಎಷ್ಟು?
ಮಾಡವ್ರೆ ಅದು ಬಿಡಿ.
ಹಾಂ, ಅದು
ಅದು PV ನರಸಿಂಹರಾವೇ ಅವತ್ತು ಬಾಬರ್ ಮಸೀದಿ ಹೊಡೆದು ಪೂಜೆ ಮಾಡಿದ್ರು ಅವರು.
ಹಾಂ ಹಾಂ, ಹೌದು ಹೌದು ಹೌದು.
ಇವರು ಉದ್ಘಾಟನೆ ಮಾಡಿದ್ರು ಇವರು. ಇವತ್ತು ಅವರಿಲ್ಲ, ಮಾಡಿದ್ದಾರೆ.
ಮೂಲತಃ. ಹ್ಞೂ.
ಮೂಲತಃ ಈಗ ನಮ್ಮ ತಂದೆಯರು ಹಿಡಿದಾರೆ, ನನ್ನ ಜಮೀನು ನನಗೆಲ್ಲಿ ಸಿಗ್ತದೆ ಸರ್?
ಹೌದು.
ನಾನು ಸ್ವಂತ ಕಷ್ಟ ಬಿದ್ದು ತೆಗೆದ ಮೇಲೆ ತಾನೇ ನನಗೆ ಗೊತ್ತಾಗೋದು. ಅದು ಓಪನ್ ಮಾಡಿದ್ದಾರೆ, ಅದನ್ನೇನೋ ಕಾರ್ಯರೂಪಕ್ಕೆ ತಂದವ್ರೆ. ಅಂದರೆ ಅವತ್ತು ವಿರೋಧ ಕಟ್ಕೊಂಡು ಪೂಜೆ ಮಾಡಿದವ್ರು ಅವರೇ ತಾನೇ.
ಹ್ಞೂ
ಬಾಬರ್ ಮಸೀದಿ ಹೊಡಿಬೇಕಾದ್ರೆ ನಿಂತ್ಕೊಂಡವ್ರು ಅವ್ರು ತಾನೇ. ಅದು ಯೋಚನೆ ಮಾಡ್ಬೇಕು ನಾವು.
ಹ್ಞೂ.
ಯಾರ್ಯಾರ ಟೈಮಲ್ಲಿ ಈ ಸ್ವತಂತ್ರ ತಂದವ್ರು ಕೊಟ್ಟವ್ರು ಬಿಟ್ಬಿಟ್ಟು ಇವತ್ತು ತೊಂದರೆ ಹೇಳೋಕ್ಕಾಯ್ತದೆ. ಗಾಂಧೀಜಿನೇ ನೆನಿಬೇಕು ನಾವು, ಅದು ಮೇನು.
<laughs> ಹಾಂ, ಬರೀ ಅದೊಂದರಿಂದನೇ ವೋಟಿಂಗ್.
ಅದು ಒಂದರಿಂದನೇ ವೋಟಿಂಗ್ ಅಂತ ಹೇಳೋಕ್ಕಾಗಲ್ಲ ಸರ್.
ಹಾಂ ಹಾಂ.
ಈಗ ಸ್ವತಂತ್ರ ತಂದು ಕೊಟ್ಟಾಗ ಬ್ರಿಟಿಷರ ಕಾಲ ಸ್ವತಂತ್ರ ತಂದು ಕೊಡೋರು ಗಾಂಧೀಜಿ ಸತ್ತೋಗೋರದ್ದು ಬಿಟ್ಬಿಡೋಕ್ಕಾಯ್ತದ?
ಅದು
ಅವ್ರು ನೆನೀಲೇಬೇಕಲ್ವ? ಅವ್ರು ತಂದು ಕೊಟ್ಮೇಲೆ ನಾವು ಮುಂದುವರೆದಿದ್ದೀವಿ. ಅದು ಎಲ್ಲ ಯೋಚನೆ ಮಾಡಲೇಬೇಕು. ಏನೀಗ ಓಪನ್ ಮಾಡಿದ್ದಾರೆ, ಅದು ಒಳ್ಳೇದು ಮಾಡಿದ್ದಾರೆ, ಆ ದೇವ್ರಿಗೆ ಏನಾಗಬೇಕಾಯ್ತು ಆಗಿದೆ.
ನಮ್ಮ ಕರ್ನಾಟಕದಿಂದ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು ಮೊದಲು.
ಹೌದು,
ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ AICC ಅಧ್ಯಕ್ಷರು ಅವರು, ಕಾಂಗ್ರೆಸ್ ಅವರು, ಅವ್ರನ್ನ ಪ್ರಧಾನಿ ಮಾಡ್ತೀವಿ, ಕರ್ನಾಟಕದಿಂದ ಇನ್ನೊಬ್ರು ಪ್ರಧಾನಿ ಆಗಲಿ ಅವ್ರನ್ನೇ ಮಾಡ್ರಿ ಅಂತ ಅಂತಾರೆ ಕಾಂಗ್ರೆಸ್ ಅವರು.
ಹಾಂ, ಹೌದು ಹೌದು ಹೇಳ್ತಾರೆ ಸರ್.
ಹಾಂ ಹಾಂ ಹೌದು.
ಆದರೆ ದೇವೇಗೌಡರು ಹೋದರು, ಒಂದು ಹೆಸರಿದೆ. ಮಂಡ್ಯದಿಂದ ಅವತ್ತು ಎಲ್ಲ ಭಾಳ ಹೋರಾಡಿದ್ರು.
ಅಲ್ಲ, ಅವ್ರ ಥರ ಮಾಡೋಕ್ಕಾಗುತ್ತಾ ಇವ್ರ ಕೈಲಿ ಅಂತ ನಾನು ಹೇಳೋದು.
ಕಷ್ಟ ಇದೆ ಅವ್ರಿಗೂ, ಯಾಕೆಂದರೆ ಇನ್ನೊಬ್ರು ಆಡಳಿತ ಸ್ವತಂತ್ರ ತಗೋಬೇಕು
ಹಾಂ ಹಾಂ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆದರೆ ಅವ್ರದ್ದು ಬೇರೆ ಇರುತ್ತೆ.
ಇರುತ್ತೆ ಸರ್.
ಯಾಕಂದ್ರೆ ಅವರು ಸ್ವಂತ ನೀವು ಹೇಳ್ದಂಗೆ ಮನಮೋಹನ್ ಸಿಂಗ್ ತಗೋತಿದ್ರಲ್ಲ, ಹಂಗೆ ಆಗ್ಬಿಡ್ತು.
ಇನ್ನೊಬ್ರು ಕೈ ಆ ಡಿಸಿಷನ್ ಹಂಗಾಗ್ಬಿಡ್ತದೆ. ಡಿಸಿಷನ್ ಓನ್ ತಗೋಬೇಕು ಸರ್, ಯಾವ್ದಕ್ಕಾದ್ರೂ ನಿರ್ಧಾರ ತೊಗೊಂಡ್ರೆ ಓನ್ ತಗೋ.
ದೇವೇಗೌಡರು ಕಾಂಗ್ರೆಸ್ ಅವ್ರನ್ನೇ ಕೇರ್ ಮಾಡ್ತಿರಲಿಲ್ಲ. ಆಗ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡಿ ಪ್ರಧಾನಮಂತ್ರಿ ಆದ್ರೂ.
ಯಾರನ್ನೂ ಕೇರ್ ಮಾಡಲ್ಲ ಅವರು ಸರ್. ಮಮತಾ ಬ್ಯಾನರ್ಜಿ ಅವ್ರನ್ನ ಇವತ್ತು ಅಪ್ಪಾಜಿ ಅಂತ ಕಾಲು ಮುಗೀತಾರೆ.
ಹೌದು ಹೌದು ಹೌದು.
ಮಮತಾ ಬ್ಯಾನರ್ಜಿ ಪಶ್ಚಿಮ ಬಂಗಾಳದ ಅವರೇ ಕೈ ಮುಗೀತಾರೆ, ಇವತ್ತು ನಮ್ಮ ಅಪ್ಪಾಜಿ ಬಂದರು ಅಂತ.
ಹ್ಞೂ
ಆ ಗೌರವ ಇವ್ರು ಇಟ್ಕೊಂಡವ್ರೆ.
ಹಾಂ
ಅದು ಪಕ್ಷ ಯಾವ್ದಾರಲ್ಲಿ ಏನಾರಲ್ಲಿ ಇವರು ಕೇಂದ್ರಕ್ಕೆ ಹೋದರೆ ಇವರೊಂದು ಸ್ಥಾನ ಇಟ್ಕೊಂಡಿದ್ರು.
ಹೌದು.
ಅವತ್ತು ನಾಲ್ಕೈದು ಜನ ಅಲ್ಲಿ ಏನೋ ಒಂದು ಮಾಡಿದ್ರು, ಅವ್ರಿಗೆ ಅದೃಷ್ಟ ಇತ್ತು.
ಹ್ಞೂ ಹ್ಞೂ ಹ್ಞೂ
ಖರ್ಗೆ ಅವರು ಮಾಡಿದ್ರು. ಇವತ್ತು ಎಲ್ಲ ಬೆಳೆದದೆ ಪ್ರಪಂಚ, ಮುಂದುವರೆದಿದ್ದಾರೆ.
ಹ್ಞೂ.
ಮಾಡಿದ್ರೆ ಅವರು ಓನ್ ಡಿಸಿಷನ್ ತೊಗೊಂಡು ಮಾಡಬೇಕು. ಅದು ಇವತ್ತಿನ ಸಮಾಜದಲ್ಲಿ ಇನ್ನೊಬ್ರು ಕೇಳಿ ಮಾಡೋಕೆ ಹೋದರೆ ಅದು ಕಾರ್ಯರೂಪಕ್ಕೆ ಬರೋದು ಕಷ್ಟ ಇವತ್ತಿನ ಲೆಕ್ಕದಲ್ಲಿ.
<laughs> ಅದೃಷ್ಟ ಅನ್ನೋದಕ್ಕಿಂತ ಆ ಟೈಮ್ನಲ್ಲಿ ಕೆಪಾಸಿಟಿ ಇದ್ದಂಥ ವ್ಯಕ್ತಿ ಅಂತಂದ್ರೆ ದೇವೇಗೌಡರು ಒಬ್ಬರೇ.
ಹಾಂ, ದೇವೇಗೌಡ್ರೆ ಅದಂತೂ ಒಪ್ಕೋತೀವಿ, ಅದು ಒಪ್ಕೋತೀವಿ ಸರ್.
ಅದರಿಂದ ಇವರು ಕೊಟ್ಟಿರೋದು ಅವರು. ಇಲ್ಲ ಅಂದ್ರೆ ಬೇರೆ ಯಾರಿಗಾರು ಕೊಡ್ತಿದ್ರು.
ಸರ್, ಸ್ಕೂಲ್ ಮಟ್ಲಿಗೆ ಮಕ್ಳಿಗೆ ಇವತ್ತು ಬಟ್ಟೆ ಕೊಟ್ಟೆ ನಾವು ಕೊಟ್ಟೆ ಅಂತ ಹೇಳ್ತೀವಿ. ಬಟ್ಟೆ ಕೊಟ್ಟವ್ರೆ ಹೆಗ್ಡೆಯವರು, ರಾಮಕೃಷ್ಣ ಹೆಗಡೆಯವರು ಅವತ್ತು ಸ್ಕೂಲ್ಗೆ ಯೂನಿಫಾರ್ಮ್ ಮಾಡಿದವ್ರು ಅವರು ಅಲ್ವರ.
ಹೌದು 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 ಹೌದು.
ಒಂದೊಂದು ಕಾರ್ಯರೂಪಕ್ಕೆ ಏನೇನು ತಂದರು ಅವೆಲ್ಲ ಪಾಸ್ ಮಾಡಿಸಿದ್ದು.
ಹ್ಞೂ
ಇವೆಲ್ಲ ಸ್ಕೂಲ್ ಮಕ್ಳಿಗೆ ಅವತ್ತು ಗಂಟೆ ಬಟ್ಟೆನೇ ಇರಲಿಲ್ವರ, ಯಾರೂ ಕೊಡಲೇ ಇಲ್ಲ.
ಹ್ಞೂ
ನಾವೆಲ್ಲ ಹೊಲ್ಸ್ಕೊಂಡು ಸಂತೆ ಚಡ್ಡಿ ಇಕ್ಕೊಂಡು ಬರೋ ಕಾಲ ಕಳೆದು ನಮ್ಮ ಬಡತನ ಹಂಗಿತ್ತು.
ಹೌದು. ಹ್ಞೂ ಹ್ಞೂ.
ಅದು ಕೊಡೋರು ಈಗ ಹೆಂಗೋ ಒಂದು ಅನುಕೂಲತೆ ಇದೆ ಇವಾಗ ಆ ಟೈಮಲ್ಲಿದೆ.
ಅವೆಲ್ಲ ಒಳ್ಳೊಳ್ಳೆ ಯೋಜನೆಗಳು ಆ ಟೈಮಲ್ಲಿ. ಹೌದು ಹೌದು.
ಅದೇನು ಇಲ್ಲ ನೆನ್ಕೊಂಡು ಹೋದರೆ ಅದು ಜೀವನ. ಇಲ್ಲಾಂದರೆ ಈಗಲ್ದು ಏನು ಈಗ ಪ್ರತಾಪ್ ಸಿಂಹರು 10 ವರ್ಷ ಆಯಿತು, ಅವರು ಏನೋ ಮಾಡಬೇಕಾದಷ್ಟು ಮಾಡವ್ರೆ.
ಹ್ಞೂ ಹ್ಞೂ
ಎಲ್ಲ ಕಡೆ ಅನುಕೂಲ ಆಗಿಲ್ಲ. ಈಗ ನಾವು ಬೆಂಗಳೂರಿಗೆ ಹೋದರೆ ಅನುಕೂಲ ಇವೆ, ಇಲ್ಲ ನಮಗೆಲ್ಲ ಅನುಕೂಲ, ನಮಗಿಲ್ಲಿ ಮಾಮೂಲಿ ಓಡಾಡಬೇಕು.
ಹ್ಞೂ. <laughs>
ಇದೇ ನೋಡ್ಬೇಕು ಸರ್, ಬೇಕಾದಷ್ಟಿದೆ, ಇನ್ನೂ ಬೇಕಾದಷ್ಟಿದೆ.
ಅಭಿವೃದ್ಧಿ ಮಾಡೋದು ಬೇಕಾದಷ್ಟಿದೆ, ಮಾಡಬೇಕು ಮಾಡಬೇಕು.
ಅದಕ್ಕೆ ಜನನೂ ಸಹಕಾರ ಕೊಡ್ಬೇಕು ಸರ್. ಒಂದೇನಾರ ಒಂದು ಗೌರ್ಮೆಂಟ್ ಮಾಡ್ತು ಅಂದರೆ ಅದು ಹಾಳು ಮಾಡೋದಲ್ಲ, ಅದನ್ನು ಆ ಜನ ಉಪಯೋಗಿಸ್ಕೊಂಡ್ರೆ ಅದು ಉಪಯೋಗಕ್ಕೆ ಬರ್ತದೆ. ಇಲ್ಲ
ಅಂದರೆ ನೆಕ್ಸ್ಟ್ ಟರ್ಮ್ಗೆ ನರೇಂದ್ರ ಮೋದಿ ಅವರೇ ಬರಬೇಕು.
ಬರಬೇಕು ಅಂತ ನಮ್ಮ ಅನಿಸಿಕೆ ಸರ್.
ಹ್ಞೂ.